ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಗಣೇಶನಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ, ಜೈ ಗಣೇಶ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣೇಶ ಹಬ್ಬದ ದಿನ ನಿಮಗೆ ಯಾವ ರೀತಿಯ ಗಣೇಶ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಗಣೇಶನಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ನಿಮಗೆ ಅಂತ ನೋಡೋಣ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಗಣೇಶನಿಂದ ಸಿಗ್ತಾ ಇದೆ, ಯಾವ ರೀತಿಯ ಒಂದು ಬದಲಾವಣೆ ಇದೆ. ವಾವ್, ಡಿವೈನ್ ಸಪೋರ್ಟ್ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಗಣೇಶನ ಬ್ಲೆಸ್ಸಿಂಗ್ಸ್ ಏನಿದೆ ಅವರ ಜೊತೆ ನಿಮಗೆ ಶಿವನ ಬ್ಲೆಸ್ಸಿಂಗ್ಸ್ ಕೂಡ ಇಲ್ಲಿ ಸಿಗ್ತಾ ಇದೆ ಅಂತ ಬಂದಿರುವಂಥದ್ದು. ಒಂದು ಡಿವೈನ್ ಕನೆಕ್ಷನ್ ಆಗೋದ್ರಲ್ಲಿ ಇದೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಬಟ್ ಡಿವೈನ್ ಕನೆಕ್ಷನ್ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಡೀಪ್ ಆಗಿ ಆಗುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಲೈಫಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಖುಷಿನೇ ಗಣೇಶನ ಖುಷಿಯಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಗ ಗಣೇಶನಿಗೂ ನಿಮಗೂ ತುಂಬಾ ಕನೆಕ್ಟ್ ಆಗಿರ್ಬೋದು. ನೀವು ತುಂಬಾ ಇಲ್ಲಿ ಗಣೇಶನಿಗೆ ತುಂಬ ನಿಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿರ್ಬೋದು. ತುಂಬ ದಿನಗಳಿಂದ ಆಗದೇ ಇರುವಂಥ ಕೆಲಸಗಳು ಇನ್ನು ಮುಂದಿನ ದಿನಗಳಲ್ಲಿ ಆಗತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಇನ್ನರ್ ನಾಲೆಡ್ಜ್ ಏನಿದೆ ಅದು ಇನ್ನೂ ತುಂಬ ಚೆನ್ನಾಗಿ ಆಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಖುಷಿಗೆ ಒಂದು ರೀತಿಯಲ್ಲಿ ಶಿವಪ್ಪ ಮತ್ತು ಗಣೇಶ ತುಂಬ ಬ್ಲೆಸ್ಸಿಂಗ್ಸ್ ಆಗಿ ನಿಂತಿದ್ದಾರೆ ಅಂತ ಕೂಡ ಇದೆ. ಎಲ್ಲೋ ಎಷ್ಟೋ ದಿನಗಳಿಂದ ಆಗದೆ ಇರುವಂಥ ಕೆಲಸಗಳು ನಿಮಗೆ ಆಗಿರೋದು ಈ ಗಣೇಶನ ಪ್ರಾರ್ಥನೆಯಿಂದ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಪ್ರಾರ್ಥನೆ ಗಣೇಶನಿಗೆ ತಲುಪಿದೆ. ನಿಮ್ಮ ಮನಸ್ಥಿತಿ ಏನಿದೆ ಅದು ಶುದ್ಧವಾಗಿರುವಂಥ ಮನಸ್ಥಿತಿಯಲ್ಲಿ ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ. ವ್ರತ ಕೂಡ ಮಾಡಿದ್ದೀರಾ ನೀವು. ನಿಮ್ಮ ವ್ರತ ಏನಿತ್ತು, ನಿಮ್ಮ ವ್ರತಕ್ಕೆ ಸಂ ನಿಮ್ಮ ವ್ರತಕ್ಕೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಮೆಸೇಜ್ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಹೋಗುವಂಥದ್ದಿದೆ. ತುಂಬ ಬೇಜಾರು ಮಾಡ್ಕೊಂಡಿರ್ಬೋದು, ಎಲ್ಲೋ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಗಣೇಶನನ್ನು ಇಲ್ಲಿ ನೋಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ನಿಮಗೆ ಇರ್ಬೋದು. ಅಂದರೆ ಎಲ್ಲೋ ಯಾವುದೋ ಒಂದು ಜಾಗದಲ್ಲಿ, ಒಂದು ವಿಶೇಷವಾಗಿರುವಂಥ ಜಾಗದಲ್ಲಿ ಇದ್ದಾರೆ ಅನ್ನೋದು ನಿಮಗೆ ಒಂದಿಷ್ಟು ವಿಚಾರಗಳು ತಿಳಿದಿರ್ಬೋದು. ಹಂಗಾಗಿ ಅವರನ್ನ ಅವರನ್ನ ನೀವು ನೋಡೋದಕ್ಕೋಸ್ಕರನೂ ಕೂಡ ಇಲ್ಲಿ ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ನಿಮಗೆ ಈ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲನೂ ಕೂಡ ಗಣೇಶ ನೋಡ್ತಾ ಇದ್ದಾರೆ, ಅದನ್ನು ವೀಕ್ಷಣೆ ಮಾಡ್ತಾ ಇರುವಂಥದ್ದು. ಯಾವುದಕ್ಕೆ ಸಂಬಂಧಪಟ್ಟಿರ್ಬೋದು ಮತ್ತು ನಿಮ್ಮ ಮನಸ್ಥಿತಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಎಲ್ಲೋ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ಪ್ರಪಂಚದಲ್ಲಿ ನಡೀತಾ ಇರುವಂಥ ವಿಚಾರಗಳಾಗಿರ್ಬೋದು, ನೀವು ಒಂದು ರೀತಿಯಲ್ಲಿ ಇಲ್ಲಿ ಒಂದು ಸ್ಟಾರ್ ಮುಖಾಂತರ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಮನಸ್ಸಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಒಂದು ಯಾವ ವಿಚಾರಗಳೇನಿದೆ ಅಂದರೆ ಏನೋ ಸಮಥಿಂಗ್ ಇಲ್ಲಿ ಏನೋ ಸಮಥಿಂಗ್ ಇಲ್ಲಿ ಆಗುತ್ತೆ ಅಂತ ಬಂದಿದೆ. ಅಂದರೆ ನಕ್ಷತ್ರಗಳ ಪುಂಜನ ನೀವು ನೋಡ್ಬೋದು, ನಕ್ಷತ್ರ ಬೀಳೋದನ್ನು ನೋಡ್ಬೋದು, ನಕ್ಷತ್ರ ಪಾಸ್ ಆಗೋದನ್ನು ನೋಡ್ಬೋದು, ನೀವು ಏನೋ ನೋಡ್ತೀರಾ ಅಂತ ಇದೆ. ಬಟ್ ಗಣೇಶ ನಿಮ್ಗೆ ಏನೋ ತಲುಪಿಸೋ ಅಂತ ಪ್ರಯತ್ನನ ಪಡ್ತಾ ಇದ್ದಾರೆ, ಅದನ್ನು ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ಏನೋ ನಿಮ್ಗೆ ಹೇಳಬೇಕು ಅಂದ್ಕೊಂಡಿದ್ದಾರೆ, ಏನೋ ಹೇಳ್ತಾ ಇದ್ದಾರೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಒಂದಿಷ್ಟು ಪ್ರಾರ್ಥನೆ ಮುಖಾಂತರ, ಮೆಡಿಟೇಷನ್ ಮುಖಾಂತರ ತಿಳ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೆ ಒಂದು ರೀತಿಯಲ್ಲಿ ಒಂದು ಜಾಯ್ಫುಲ್ ಬರ್ತಾ ಇರುವಂಥದ್ದು. ದೇವರ ದರ್ಶನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ಇದೆ. ಅಲ್ಲಿ ಸಿಗುವಂಥ ಒಂದು ಹೂವಿನ ಪ್ರಸಾದ ನಿಮಗೆ ಒಂದು ರೀತಿಯಲ್ಲಿ ನಿಮ್ಮ ಭವಿಷ್ಯನ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ ಅಂತ ಇದೆ. ಗಣೇಶನಿಗೆ ಗಣೇಶನ ಹಬ್ಬದ ದಿನ ಹೊಟ್ಟೆ ತುಂಬ ಆಗುವಷ್ಟು ಊಟನ ಕೊಡಿ ಅಂತಲೂ ಕೂಡ ಇದೆ. ನೀವು ಕೂಡ ಇಲ್ಲಿ ಗಣೇಶನಿಗೆ ನೀವು ಕೂಡ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಅಂತಲೂ ಕೂಡ ಇದೆ. ಗಣೇಶನಿಗೆ ತುಂಬ ಪ್ರಿಯವಾದಂಥದ್ದು ಊಟಗಳನ್ನಾಗಿರ್ಬೋದು, ಪ್ರಸಾದಗಳನ್ನಾಗಿರ್ಬೋದು ನೀಡಿ ಅಂತ ಕೂಡ ಇದೆ. ಗಣೇಶ ತೃಪ್ತಿ ಆದರೆ ನಿಮ್ಮ ಜೀವನದಲ್ಲೂ ಕೂಡ ಒಂದು ತೃಪ್ತಿಕರ ಜೀವನ ನಡೆಯುತ್ತೆ, ಒಂದು ಆಡಂಬರದ ಜೀವನ ನಿಮ್ಮ ಜೀವನಕ್ಕೆ ನಡೆಯುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಡ್ರೈವ್ ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ಪ್ರದೇಶಕ್ಕೆ ಪ್ರಯಾಣ ಹೋಗುವಂಥದ್ದಿದೆ, ಒಂದು ಶಿವನ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಕೂಡ ಇಲ್ಲಿದೆ. ಶಿವಪ್ಪಂದು ಇಲ್ಲಿ ಗಣೇಶನ ಎನರ್ಜಿ ಜೊತೆ ಶಿವಪ್ಪನ ತುಂಬ ಕನೆಕ್ಟ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಪ್ರಯಾಣ ಮಾಡ್ತೀರಾ ನೀವು ಅಂತ ಕೂಡ ಇದೆ. ಮತ್ತು ರೂಟ್ ಚಕ್ರದ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ನಿಮಗೆ guidance ಸಿಗ್ತಾ ಇರುವಂಥದ್ದು. ರೂಟ್ ಚಕ್ರದ ಬಗ್ಗೆ ಹೆಚ್ಚು ಜಾಗ್ರತೆಯಾಗಿ ಇರಿ, ಸಡನ್ನಾಗಿ ಏನೋ ಚೇಂಜಸ್ ಆಗೋದ್ರಲ್ಲಿ ಇದೆ. ನಿಮ್ಮ ಆರೋಗ್ಯದ ಕಡೆ ಗಮನನ ಕೊಡಿ ಅಂತಲೂ ಕೂಡ ಇದೆ. ಗಣೇಶನಿಗೆ ಸರೆಂಡರ್ ಮಾಡಿ ನಿಮಗೆ ಆಗ್ತಾ ಇಲ್ಲ, ನಿಮ್ಮ ಸಮಸ್ಯೆಗಳು ಒಂದ್ರ ಮೇಲೊಂದು ಸಮಸ್ಯೆಗಳು ಹೆಚ್ಚಾಗ್ತಿದೆ ಅಂದರೆ ಗಣೇಶನಿಗೆ ಸರೆಂಡರ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನೀವು ಆರಾಮಾಗಿ ಇದ್ದೀರಾ. ಕೆಲವರು ಇಲ್ಲಿ ದೇವ್ರ ಮೇಲೆ ಸಮ ದೇವ್ರ ಮೇಲೆ ನಿಮ್ಮ ಆರೋಗ್ಯ ಸಮಸ್ಯೆ ವಿಚಾರವಾಗಿ ದೇವ್ರ ಮೇಲೆ ನಂಬಿಕೆನ ಇಟ್ಟು ಸುಮ್ಮನೆ ಇದ್ದೀರಾ ಅಂತಲೂ ಕೂಡ ಇದೆ. ಬಟ್ ನಿಮ್ಮ ಹಾರ್ಟ್ ಚಕ್ರನೂ ಕೂಡ ಪ್ರಾಬ್ಲಮಲ್ಲೇ ಇದೆ, ಹಂಗಾಗಿ ಸರಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ರೂಟ್ ಚಕ್ರ ಆಗಿರ್ಬೋದು, ಹಾರ್ಟ್ ಚಕ್ರ ಆಗಿರ್ಬೋದು ಆ್ಯಕ್ಟಿವ್ ಆಗೋದ್ರಲ್ಲಿ ಇದೆ. ಅದ್ರ ಕಡೆ ಹೆಚ್ಚು ಫೋಕಸ್ ಕೂಡ ಮಾಡಬೇಕು ನೀವು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಎಲ್ಲೋ ಏನೋ ಕಲಿಯೋದ್ರ ಕಡೆ ಗಮನನ ಕೊಡ್ತೀರಾ ಅಂತ ಕೂಡ ಇದೆ. ವೀಣೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ವೀಣೆ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ಭರ ಭರತನಾಟ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಭರತನಾಟ್ಯಗಳನ್ನು ಕಲಿಯೋದು ಮತ್ತು ಮ್ಯೂಸಿಕ್ ಮುಖಾಂತರ ನಿಮ್ಮ ಒಂದು ಇಡೀ ಪ್ರಪಂಚದಾದ್ಯಂತ ನಿಮ್ಮ ಮ್ಯೂಸಿಕ್ ಎಲ್ರಿಗೂ ಅಟ್ರ್ಯಾಕ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಸಮಾಧಾನವಾಗಿರುವಂಥ ಪ್ರದೇಶದಲ್ಲಿ ಹೋಗಿ ನೀವು ವೀಣೆಯನ್ನು ನುಡಿಸ್ಬೋದು. ಪ್ರಶಾಂತವಾಗಿರುವಂಥ ಜಾಗದಲ್ಲಿ ಕೂತು ನೀವು ಏನೋ ಒಂದು ಅಚೀವ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸಪೋರ್ಟಿಗೆ ಇಲ್ಲಿ ಚಿಕ್ಕದಾಗಿ ಯಾರು ಸಹಾಯ ಕೂಡ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಗಣೇಶನಿಗೆ ತುಂಬ ಗ್ರ್ಯಾಂಡಾಗಿ ಆಡಂಬರದಿಂದ ಇಲ್ಲಿ ಪೂಜೆಗಳನ್ನು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಗಣೇಶನಿಗೆ ತುಂಬ ಇಷ್ಟವಾಗಿರುವಂಥ ಹಣ್ಣುಗಳನ್ನು, ಮೋದಕಗಳನ್ನು ಇಟ್ಟು ಪೂಜೆ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ದೊಡ್ಡ ಮಟ್ಟಿಗೆ ಈ ಇದರಲ್ಲಿ ಗಣೇಶನ ಬ್ಲೆಸ್ಸಿಂಗ್ಸ್ ಇರುತ್ತೆ. ಆಡಂಬರಕ್ಕಿಂತ ಈ ಈ ಮನ್ ಅಂದರೆ ಈ ಗಣೇಶನ ಹಬ್ಬದ ದಿನ ತುಂಬ ಆಡಂಬರಕ್ಕಿಂತ ಒಂದು ರೀತಿಯಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೀರಿ. ನನಗೆ ಆಡಂಬರಕ್ಕಿಂತ ಭಕ್ತಿ ಮಾರ್ಗ ತುಂಬಾ ಮುಖ್ಯ ಅಂತ ಕೂಡ ಇಲ್ಲಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ನನಗಿಷ್ಟವಾಗಿರುವಂಥ ಪ್ರಸಾದಗಳನ್ನು ನೀಡಿ, ಆಡಂಬರದ ಅವಶ್ಯಕತೆ ಇಲ್ಲ ನನಗೆ ಅಂತ ಕೂಡ ಗಣೇಶನಿಂದ ಇಲ್ಲಿದೆ. ಭಕ್ತಿ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ತುಂಬ ಭಕ್ತಿಯಿಂದ ಆಶೀರ್ವಾದನ ಪಡ್ಕೊಳ್ಳಿ ಎಲ್ಲ ದೇವರುಗಳಿಂದನೂ ಕೂಡ ಅಂತ ಗಣೇಶ ಹೇಳ್ತಾ ಇರುವಂಥದ್ದು. ಗಣೇಶನಿಗೆ ಎಲ್ಲ ದೇವರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಗಣೇಶ ಒಬ್ಬರನ್ನ ನೀವು ಪ್ರೀತಿನ ಭಕ್ತಿನ ಗಳಿಸ್ಕೊಂಡ್ರಿ ಅಂತ ಅಂದರೆ ಎಲ್ಲ ದೇವರ ಆಶೀರ್ವಾದಗಳು ಕೂಡ, ಅಂದರೆ ತ್ರಿಮೂರ್ತಿಗಳ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಕೂಡ ಇಲ್ಲಿ ಗಣೇಶ ಹೇಳ್ತಾ ಇರುವಂಥದ್ದು. ಒಂದು ಪಾಸಿಟಿವ್ ಔಟ್ಲುಕ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ಎಲ್ಲ ಎನರ್ಜಿಗಳು ಏನು ಕನೆಕ್ಟ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಆ ಎನರ್ಜಿಗಳಾಗಿರ್ಬೋದು, ಗಣೇಶ ನಿಮ್ಗೆ ಎಷ್ಟು ಮಟ್ಟಿಗೆ ಕನೆಕ್ಟ್ ಆಗ್ತಾ ಇದ್ದಾರೆ, ಒಂದು ಪಾಸಿಟಿವ್ ಔಟ್ಲುಕ್ ನಿಮ್ಮ ಜೀವನಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಒಂದು ಶಕ್ತಿಯಾಗಿ ನಿಮ್ಮ ಜೊತೆ ಅವ್ರು ಇರ್ತಾರೆ ಅಂತ ಕೂಡ ಇರುವಂಥದ್ದು. ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಯಾರು ಎದುರಿಸ್ತಿದಾರ ಗಣೇಶನಿಗೆ ಬಿಟ್ಬಿಡಿ, ಅದನ್ನು ಅವರು ನೋಡ್ಕೊಳ್ತಾರೆ. ಅಲ್ಲಿ ಏನೋ ಒಂದು ಪಾಸಿಟಿವ್ ಎನರ್ಜಿನೂ ಕೂಡ ಇದೆ ಅಂತ ಕೂಡ ಬಂದಿರುವಂಥದ್ದು. ಅದು ಅಮಾವಾಸ್ಯೆ ಹುಣ್ಣಿಮೆ ನಂತರ ನಿಮಗೆ ಒಂದಿಷ್ಟು ಕನಸಿನ ಮುಖಾಂತರ ನಿಮಗೆ ಏನೋ ತಿಳಿಯುತ್ತೆ ಅಂತ ಕೂಡ ಇದೆ. ಪಂಚಮುಖಿ ಆರಾಧನೆಯನ್ನು ಮಾಡಿಕೊಂಡ್ರೆ ನಿಮಗೆ ಕೆಲವರಿಗೆ ಇಲ್ಲಿ ಹೊಟ್ಟೆ ಸಮಸ್ಯೆ ಇದೆ ಅಂತ ಅಂದ್ಕೊಳ್ಳೋರ್ಗೂ ಕೂಡ ಒಂದು ಪಾಸಿಟಿವ್ ಆಗಿರುವಂಥ ಒಂದು ರಿಸಲ್ಟ್ ನಿಮಗೆ ಸಿಗ್ಬೋದು ಅಂತ ಕೂಡ ಇಲ್ಲಿ ಗೈಡೆನ್ಸನ್ನು ಕೊಡ್ತಾ ಇರುವಂಥದ್ದು. ರಿಲ್ಯಾಕ್ಸೇಷನ್ ತುಂಬಾ ಮುಖ್ಯ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಜೀವನಕ್ಕೆ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ಇದೆ. ನಿಮಗೆ ನೀವು ಇಂಪಾರ್ಟೆಂಟ್ ಕೊಸ್ ಕೊಟ್ಟಷ್ಟು ನೀವು ಆರಾಮಾಗಿ ಇರ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅಂದರೆ ಒಂದು ರಿಲ್ಯಾಕ್ಸೇಷನ್ ತುಂಬಾ ಅಗತ್ಯ ಇದೆ. Don't worry, ನಾನಿದ್ದೀನಿ. ಪ್ರೊಟೆಕ್ಷನ್ಗೆ ಇಲ್ಲಿ ಪ್ರೊಟೆಕ್ಷನ್ ಆಗಿ ನಿಮಗೆ ಇಲ್ಲಿ ಗಣೇಶ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ನನಗೆ ಎರಡು ರೀತಿಯಲ್ಲಿ ಒಂದು ಗಣೇಶನಿಗೆ ಈ ವರ್ಷದಲ್ಲಿ ತುಂಬ ಕಮಲದ ಹೂಗಳನ್ನು ಅರ್ಪಣೆ ಮಾಡ್ತಾರೆ, ಮತ್ತು ಬ್ರಹ್ಮ ಕಮಲ ಹೂಗಳ ಅರ್ಪಣೆ ಮಾಡಿರೋದನ್ನು ನೀವು ನೋಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹೆಚ್ಚು ಇಲ್ಲಿ ನಿಮಗೆ ಕೆಂಪು ವಸ್ತ್ರದಲ್ಲಿರುವಂಥ ಗಣೇಶಗಳು ಗಣೇಶನನ್ನು ನೀವು ಹೆಚ್ಚಾಗಿ ನೋಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಂಪು ವಸ್ತ್ರಗಳಾಗಿರ್ಬೋದು, ಹಳದಿ ವಸ್ತ್ರಗಳಾಗಿರ್ಬೋದು, ಈ ರೀತಿಯಲ್ಲಿ ಹೆಚ್ಚಾಗಿ ನೀವು ಗಣೇಶನನ್ನು ಕಾಣ್ತೀರಾ ಅಂತ ಬಂದಿದೆ. ಈ ಅಮ್ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಗಣೇಶನ ಹಬ್ಬದ ದಿನ ಈ ರೀಡಿಂಗ್ ಯಾರಿಗೆಲ್ಲ ಕಾಣುತ್ತೆ, ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥದ್ದಾಗಿರುತ್ತೆ. ಮತ್ತು ಅದಕ್ಕಿಂತ ಮುಂಚೆನೂ ಕೂಡ ನೋಡಿದರೂ ನೋ ನೋ ಪ್ರಾಬ್ಲಮ್, ನೋಡ್ಬೋದು. ಬಟ್ ಹೆಚ್ಚು ಬ್ಲೆಸ್ಸಿಂಗ್ಸ್ ಆವಾಗ ನಿಮಗೆ ಸಿಕ್ಕಂಗೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಪ್ರೊಟೆಕ್ಷನ್ ಇದೆ ನಿಮಗೆ, ತುಂಬಾ ಪ್ರೊಟೆಕ್ಷನ್ ಇದೆ. ಈ ಈ ಗಣೇಶನ ಪೂಜೆನ ನಂತರ, ಗಣೇಶ ಹಬ್ಬದ ನಂತರ ನಿಮ್ಮ ಜೀವನಕ್ಕೆ ಗಣೇಶನಿಂದ ಒಂದು ರೀತಿಯಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನೀವಿಟ್ಟಿರುವಂಥ ಪ್ರಸಾದಗಳೇನಿದೆ, ಭಕ್ತಿ ಏನಿದೆ, ಪ್ರಾರ್ಥನೆ ಏನಿದೆ, ಅವರು ಕೇಳಿಸ್ಕೊಳ್ತಾ ಇದ್ದಾರೆ ಅಂತ ಕೂಡ ಇದೆ, ಕೇಳಿಸ್ಕೊಳ್ತಾರೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಗಣೇಶನಿಗೆ ನಿಮ್ಮ ಸ್ಟ್ರಾಂಗ್ ಆಗಿ ಗಣೇಶ ನಿಲ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ತುಂಬ ದೊಡ್ಡ ಮಟ್ಟಿಗೆ ಎಲ್ಲೋ ಒಂದು ಅಧಿಕಾರ ಸಿಗೋದ್ರಲ್ಲಿ ಇದೆ ನಿಮಗೆ, ಒಂದು ದೊಡ್ಡ ಮಟ್ಟಿಗೆ ಒಂದು ಸ್ಟ್ರಾಂಗ್ ಪರ್ಸನ್ ನೀವು ಆಗುವಂಥದ್ದು ಇದೆ. ಮತ್ತು ತುಂಬ ಎತ್ತರದಲ್ಲಿ ನಿಂತು ಎಲ್ಲರನ್ನೂ ನೋಡ್ತಾ ಇದ್ದಾರೆ ಗಣೇಶ. ನಿಮಗೆ ಏನು ಅವಶ್ಯಕತೆ ಇದೆ ಅದನ್ನು ನಿಮಗೆ ಕೊಡ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವಿಡುವಂಥ ಪ್ರಾರ್ಥನೆ ಏನಿದೆ ಅದು ಅವ್ರಿಗೆ ಕೇಳಿಸುತ್ತೆ, ಆ ಪ್ರಾರ್ಥನೆನ ಇಡ್ತಾರೆ ಅಂತ ಬಂದಿರುವಂಥದ್ದು. ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಕ್ಕಳು ಕೂಡ ಆಗುವಂಥದ್ದು ಇದೆ. ತುಂಬ ಲಾಡು ಪ್ರಸಾದ ಆಗಿರ್ಬೋದು, ಮೋದಕ ಆಗಿರ್ಬೋದು, ಗಣೇಶನಿಗೆ ಇಡೀ ಪುಟ್ಟ ಬಾಲಕ ಗಣೇಶನಿಗೆ ಇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರಸಾದವನ್ನು ನೀಡಿ ಅವರಿಗೆ ಅಂತ ಇಲ್ಲಿ ತುಂಬ ಊಟದ ವಿಚಾರವಾಗಿಯೇ ಬಂದಿರುವಂಥದ್ದು. ಹಾಗಾಗಿ ಗಣೇಶನಿಗೆ ತುಂಬ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅವ್ರಿಗೆ ಎಷ್ಟು ಪ್ರಸಾದಗಳು ಇಟ್ಟರು ಕೂಡ ಅವ್ರಿಗೆ ಸಾಲೋದಿಲ್ಲ ಅಂತ ಕೂಡ ಇಲ್ಲಿ ಬಂದಿದೆ. ನೀವು ಇಟ್ಟಿರುವಂಥ ಪ್ರಸಾದ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತ ಕೂಡ ಬಂದಿದೆ. ಒಂದು ಸನ್ಮಾನಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದಿದೆ, ಸನ್ಮಾನಗಳನ್ನು ನಾನು ಕೊಡ್ತೀನಿ ಅಂತ ಕೂಡ ಗಣೇಶ ಹೇಳ್ತಾ ಇರುವಂಥದ್ದು. ಅಧಿಕಾರ ಆಗಿರ್ಬೋದು, ದುಡ್ಡಾಗಿರ್ಬೋದು, ಸನ್ಮಾನಗಳಾಗಿರ್ಬೋದು, ನಿಮಗೆ ಒಂದು ಹೆಸರು ಕೂಡ ನಾವು ಕೊಡ್ತೀವಿ ಅಂತ ಕೂಡ ಗಣೇಶ ನಿಮಗೆ ಹೇಳ್ತಾ ಇರುವಂಥದ್ದು. ಒಂದು ಬ್ಲೆಸ್ಸಿಂಗ್ಸ್ ತುಂಬಾನೇ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮಗೆ ಸಿಗಬೇಕಾಗಿರುವಂಥದ್ದನ್ನೆಲ್ಲ ಕೂಡ ಅವರು ಕೊಡ್ತಾರೆ. ನೀವಿಟ್ಟಿರುವಂಥ ಮಾತುಗಳಾಗಿರ್ಬೋದು, ಪ್ರಶ್ನೆಗಳಾಗಿರ್ಬೋದು, ಅದ್ರ ಮುಂದೆ ಯಾರೇ ಬಂದ್ರೂ ಕೂಡ ಅವರಿಗೆ ನಾನು ಒಂದು ರೀತಿಯ ಪನಿಷ್ಮೆಂಟನ್ನು ಕೊಡ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮಗೆ ಸಿಗಬೇಕಾಗಿರುವಂಥದ್ದು ನಿಮಗೆ ಕೊಡ್ತೀನಿ, ಯಾಕೆ ಯೋಚನೆ ಮಾಡ್ತೀರಾ ಅಂತ ಇದೆ. ಯಾರಿಗೆ ತಕ್ಕ ಪಾಠನ ಕಳಿಸ್ಬೇಕು, ನಿಮಗೆ ಹೊಟ್ಟೆಯಲ್ಲಿ ಸಮಸ್ಯೆ ಮಾಡಿರೋರಿಗೆ ಏನು ಶಿಕ್ಷಣ ಕೊಡಬೇಕು ನಾನು ಕೊಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಕೂಡ ಇದೆ. ಬಟ್ ಅಲ್ಲಿ ಒಬ್ಬರು ಶಕ್ತಿ ಗಣಪತಿಯಾಗಿ ನಿಮ್ಮ ಜೊತೆ ನಿಂತಿದ್ದಾರೆ, ಒಂದು ಶಕ್ತಿ ರೂಪದಲ್ಲಿ ನಿಂತಿದ್ದಾರೆ. ಒಂದು ಶಕ್ತಿ ಅಂದರೆ ಚಾಮುಂಡೇಶ್ವರಿ ಆಗಿರ್ಬೋದು, ಅವರು ಒಂದು ಶಕ್ತಿಯ ಮುಖಾಂತರ ನಿಮ್ಮ ಜೊತೆಗೆ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಗಣೇಶನಿಂದ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಿರೋ ಏನೇ ಸಮಸ್ಯೆಗಳಿದ್ರೂ ಕೂಡ, ಯಾರು ತೊಂದರೆ ಮಾಡಿದ್ರು, ನಿಮ್ಗೆ ಏನು ಮಾಡಿದರೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಅದು ನಿಮ್ಗೆ ಹೊಟ್ಟೆಗೆ ಸೇರಿದೆ, ಹೊಟ್ಟೆಯಲ್ಲಿ ಇದೆ ಅಂತಲೂ ಕೂಡ ಇದೆ. ಅದನ್ನು ನೋಡ್ಕೊಳ್ತಾ ಇದ್ದೀನಿ ಅಂತಲೂ ಕೂಡ ಇಲ್ಲಿ ಗಣೇಶ ಇಲ್ಲಿ ಚಾಲೆಂಜನ್ನು ಮಾಡಿರುವಂಥದ್ದು. ತುಂಬಾ ಖುಷಿ ಆಗ್ತಾ ಇದೆ ಅವರಿಗೆ. ನೀವಿಟ್ಟಿರುವಂಥ ಪ್ರಸಾದ ಆಗಿರ್ಬೋದು, ನೀವು ಕೊಟ್ಟಿರುವಂಥ ಪ್ರೀತಿ ಆಗಿರ್ಬೋದು, ನೀವು ನೀವು ಕೊಟ್ಟಂಥ ಊಟ ಆಗಿರ್ಬೋದು, ಸಾರಿ ಊಟ ಅಲ್ಲ ಪ್ರಸಾದ ಆಗಿರ್ಬೋದು, ಅದು ಅವ್ರಿಗೆ ತುಂಬಾ ತೃಪ್ತಿನ ಕೊಟ್ಟಿದೆ. ನಿಮ್ಮ ಪೂಜೆ ಅವ್ರಿಗೆ ತುಂಬ ತೃಪ್ತಿನ ಕೊಟ್ಟಿದೆ. ಮತ್ತು ನೀವು ಅವರನ್ನು ತುಂಬ ಖುಷಿಯಾಗಿ ಒಂದು ಮಗು ಥರ ಟ್ರೀಟ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಫೀಲಿಂಗ್ಸಲ್ಲಿ ಅವರಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಥರ್ಡ್ I ಚಕ್ರದ ಬಗ್ಗೆ ತುಂಬ ಎಚ್ಚರಿಕೆನ ವಹಿಸಬೇಕಾಗಿರುವಂಥದ್ದು. ಥರ್ಡ್ I ಚಕ್ರದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ತುಂಬ ಚಕ್ರಗಳು ನಿಮಗೆ ಆ್ಯಕ್ಟಿವ್ ಆಗೋದ್ರಲ್ಲೂ ಇದೆ ಮತ್ತು ಸ್ಟ್ರಕ್ ಮಾಡೋದ್ರಲ್ಲಿ ಇದೆ. ನಿಮ್ಮ ಇನ್ನೋಸೆನ್ಸ್ ಏನಿದೆ ಅದಕ್ಕೂ ಒಂದು ಒಳ್ಳೆ ರೀತಿಯ ಫಲಿತಾಂಶನ ನಾನು ಕೊಡ್ತೀನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಫುಲ್ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಚಕ್ರಗಳು ಕೂಡ ಬಂದಿರುವಂಥದ್ದು. ಅಂದರೆ ಆಜ್ಞಾ ಚಕ್ರ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ಚಕ್ರಗಳು ಕೂಡ ಆ್ಯಕ್ಟಿವ್ ಆಗೋದಂಥ ಚಾನ್ಸಸ್ಗಳು ಇರ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ನಿಮ್ಮ ಜೀವನಕ್ಕೆ ಯಾರು ಹೊರಡಬೇಕು, ಯಾರು ಇರಬೇಕು, ಯಾರು ಇರಬಾರ್ದು ಅನ್ನೋದನ್ನ ಗಣೇಶ ತೀರ್ಮಾನ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಏನೋ ಲೆಕ್ಕಪತ್ರಗಳು ತುಂಬಾನೇ ಪ್ರಾಬ್ಲಮ್ ಆಗೋದ್ರಲ್ಲಿದೆ, ತುಂಬ ಎಚ್ಚರಿಕೆನ ವಹಿಸಿ. ಏನೋ ಬರೆದಿಟ್ಟಿರುವಂಥದ್ದು ಮಿಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಯಾರು ಏನೋ ಸಮಸ್ಯೆಗಳಾಗುವಂಥದ್ದು, ಸ್ಲಿಪ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಾದರೆ, ಪತ್ರದ ಬಗ್ಗೆ ಯೋಚನೆ ಮಾಡ್ತಾ ಇರೋದಾದರೆ ಸರಿಯಾಗಿರೋ ರೀತಿಯಲ್ಲಿ ನೋಡಿ ತಿಳ್ಕೊಂಡು ಮುಂದುವರೀರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಜೀವನಕ್ಕೆ ತುಂಬಾ ಇಲ್ಲಿ ಸಕ್ಸಸ್ಗಳು ಬರ್ತಾ ಇದೆ. ನಿಮ್ಮ ಎನರ್ಜಿ ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಗಣೇಶನಿಂದ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಗೌರಿ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಗೌರಿ ಕಡೆಯಿಂದ, ಅಮ್ಮನ ಕಡೆಯಿಂದ ಯಾವ ರೀತಿಯ ದೇವಿ ಅಂತ ಅಂದರೆ ಎಲ್ರೂ ಒಬ್ಬರೇ ಆಗಿರುತ್ತಾರೆ. ಹಾಗಾಗಿ ಭುವನೇಶ್ವರಿ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ. ಗೌರಿಯಮ್ಮ ಬ್ಲೆಸ್ಸಿಂಗ್ಸ್ ಏನಿದೆ ಅಂದರೆ, ಒಂದು ರೀತಿಯಲ್ಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ನಿಮ್ಮ ಬ್ಯೂಟಿ ಮೆಟೀರಿಯಲ್ ಆಗಿರ್ಬೋದು, ನಿಮ್ಮ ಬ್ಯೂಟಿಗೆ ಆಗಿರ್ಬೋದು, ಒಂದು ಪ್ರೊ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇದೆ, ಪ್ರಾಸ್ಪರ್ಟಿ ಸಿಗ್ತಾ ಇದೆ. ಫೈನಾನ್ಷಿಯಲಿ ಅಂದರೆ ಮೇಕಪ್ಗೆ ಸಂಬಂಧಪಟ್ಟ ರೀತಿಯಲ್ಲಿ ತುಂಬ ಎತ್ತರವಾಗಿ ಬೆಳೆಯುವಂಥ ಚಾನ್ಸಸ್ ಇದೆ. ಅದಕ್ಕೆ ನಿಮ್ಮ ಫೇಶಿಯಲ್, ನಿಮ್ಮ ಮುಖಕ್ಕೆ ಒಂದು ರೀತಿಯಲ್ಲಿ ಬ್ಯೂಟಿ ಮೆಟೀರಿಯಲ್ಗೆ ಒಂದು ಪ್ರೊಟೆಕ್ಷನ್ ಇದೆ ಅಂತ ಕೂಡ ಇದೆ. ಇಲ್ಲಿ ಶಿವಲಿಂಗ ಬಂದಿರೋದ್ರಿಂದ ನಿಮ್ಮ ಜೀವನಕ್ಕೆ ಒಂದು ಟೀಚರ್ ಅಗತ್ಯ ಇದೆ. ಟೀಚರ್ ಮುಖಾಂತರ ಶಿವಪ್ಪ ಆಗಿರ್ಬೋದು, ನಿಮಗೆ ಯಾರಿಲ್ಲಿ ಒಂದು ನಿಮ್ಮ ಜೀವನಕ್ಕೆ ಬೆಟರ್ಮೆಂಟ್ ಇದೆ ಅದನ್ನು ನಾನು ಕೊಡ್ತೀನಿ ಅಂತ ಕೂಡ ಇದು ಬಂದಿರುವಂಥದ್ದು. ಅಂದರೆ ನಿಮ್ಮ ಲೈಫಿಗೆ ಒಬ್ಬರು ಟೀಚರ್ ಬರ್ತಾ ಇರುವಂಥದ್ದು, ಒಂದು ಟೀಚರ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಶಿವಲಿಂಗನ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ, ಅದ ನಂತರ ನಿಮ್ಮ ಜೀವನಕ್ಕೆ ಒಂದು ಬೆಟರ್ಮೆಂಟನ್ನು ಕಾಣುತ್ತೆ ಅಂತ ಕೂಡ ಬಂದಿದೆ. ಭದ್ರಕಾಳಿ ಬಂದಿದ್ದಾರೆ. ಭದ್ರಕಾಳಿನೂ ಕೂಡ ಗೌರ ಗೌರಮ್ಮನೆ ಆಗಿರೋದ್ರಿಂದ ಸ್ಪಿರಿಚುವಲಿ ಅವೇರ್ನೆಸ್ನ ನಿಮ್ಮ ಜೀವನಕ್ಕೆ ತಂದು ಕೊಡ್ತಾ ಇದ್ದಾರೆ ಗೌರಿ ಮಾತಾ. ಒಂದು ಬ್ಲೆಸ್ಸಿಂಗ್ಸ್ ಏನಿದೆ ಅವರು ಒಂದು ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಶಾಂತವಾಗಿರೋ ರೀತಿಯಲ್ಲಿ ಪ್ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಒಂದು ಸ್ಪಿರಿಚುವಲಿ ಅವೇರ್ನೆಸ್ನ ತಂದುಕೊಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ guidance ಸಿಗ್ತಾ ಇರುವಂಥದ್ದು. ಮಾತಾರಾಮ ಬಂದಿರೋದ್ರಿಂದ ನಿಮ್ಮ ಬಿಸ್ನೆಸ್ ಏನಿದೆ ಅದು ತುಂಬ ಚೆನ್ನಾಗಿ ನಡೆಯುತ್ತೆ. ಬ್ಲೆಸ್ಸಿಂಗ್ಸ್ ಆಫ್ ಬಿಸ್ನೆಸ್ ಸಕ್ಸಸ್ ನಿಮ್ಮ ಜೀವನಕ್ಕೆ. ಬಿಸ್ನೆಸ್ ಯಾರೆಲ್ಲ ಬಿಸ್ನೆಸ್ ಅಲ್ಲಿ ನಡೆಸ್ತಾ ಇದ್ದಾರೋ, ಓನ್ ಬಿಸ್ನೆಸ್ನ ನಡೆಸ್ತಾ ಇದ್ದಾರೋ, ಮಾತಾರಾಮ ಕಡೆಯಿಂದ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ ಬಿಸ್ನೆಸ್ ಸಕ್ಸಸ್ ಆಗುವಂಥ ಚಾನ್ಸಸ್ಗಳು ಕೂಡ ಇದೆ. ಮತ್ತು ಅಂದರೆ ಗೌರಿ ಮಾತಾಗೆ ನೀವು ಇಲ್ಲಿ ತುಳಸಿ ಇಲ್ಲ ಅಂತ ಅಂದರೆ ದಾಸವಾಳದ ಹೂಗಳನ್ನು ಸಮರ್ಪಣೆ ಮಾಡಿ, ಅವ್ರಿಗೆ ತುಂಬಾ ಇಷ್ಟ ಅಂತ ಕೂಡ ಇದೆ. ಹಾಗಾಗಿ ಸಮರ್ಪಣೆ ಮಾಡಿ ನಿಮ್ಮ ಬಿಸ್ನೆಸ್ ಕೂಡ ಸಕ್ಸಸ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ವೀರಭದ್ರ ಅವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ blessings of sin being digital accept changes be forget ಅಂತ ಬಂದಿದೆ. ಅಂದರೆ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ಅದು ನಿಮಗೆ ಅನುಸಾರವಾಗಿ ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ ಸಿಗ್ತಾ ಇರುವಂಥದ್ದು. ಈ ಬ್ಲೆಸ್ಸಿಂಗ್ಸ್ ಏನಿದೆ ಅದು ದೇವರು ಕೊಟ್ಟಿರುವಂಥ ಬ್ಲೆಸ್ಸಿಂಗ್ಸ್ ಆಗಿದೆ. ಮತ್ತು ಈ ಬ್ಲೆಸ್ಸಿಂಗ್ಸ್ನ ನೀವು ಒಂದು ರೀತಿಯಲ್ಲಿ ನಿಮ್ಮ ಪಾಸ್ಟಲ್ಲಿ ಏನು ಕರ್ಮಗಳಿತ್ತು ಅದೆಲ್ಲ ಕ್ಲಿಯರ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಎಂಡ್ ಆಗಿರುವಂಥದ್ದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ, ಅದನ್ನು ಸ್ವೀಕಾರ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಓಕೆ, ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.